ಸದ್ಯಕ್ಕೆ ಇದೊಂದು ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಧರ್ಮಸ್ಥಳದ ಯುವತಿಯ ನಿಗೂಢವಾದಂತಹ ನಾಪತ್ತೆ ಪ್ರಕರಣಕ್ಕೆ, ನಾಪತ್ತೆ ಅಲ್ಲ, ಸಾವು ಪ್ರಕರಣಕ್ಕೆ ಇವಾಗ ದೊಡ್ಡ ಒಂದು ಟ್ವಿಸ್ಟ್ ಲಭಿಸ್ತಾ ಇದೆ. ಆತ್ಮಹತ್ಯೆ ಮಾಡಿಕೊಂಡಿದ್ರು, ಮಹಡಿ ಮೇಲಿಂದ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ರು ಅನ್ನುವಂತಹ ವಾರ್ತೆ ಬರ್ತಾ ಇತ್ತು. ಯಾವ ಸಂಬಂಧಕ್ಕೆ, ಯಾಕಾಗಿ ನಡೆಯಿತು ಎನ್ನುವುದರ ವಿಚಾರದಲ್ಲಿ ಬಹಳಷ್ಟು ಗೊಂದಲಗಳಿತ್ತು. ಪೊಲೀಸರು ತನಿಖೆ ನಡೆಸ್ತಾ ಇದ್ರು. ಕೊನೆಗೂ ಆ ಒಂದು ವಿಚಾರದ ಬಗ್ಗೆ ಇವತ್ತು ಒಂದು ಸ್ಟೇಟ್ಮೆಂಟ್ ಬರ್ತಾ ಇದೆ. ಆ ಮಹಿಳೆ ಆ ಒಂದು ಹೆಣ್ಣು ಮಗು ಯಾವುದಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡು, ಯಾಕಾಗಿ ಮಹಡಿ ಮೇಲಿಂದ ಹಾರಿ ಆತ್ಮಹತ್ಯೆ ಮಾಡಿದ್ಲು ಎನ್ನುವುದಕ್ಕೆ ಸಂಕ್ಷಿಪ್ತವಾದಂತಹ ವಿವರಣೆ ಇವತ್ತು ಸಿಗ್ತಾ ಇದೆ. ಪೊಲೀಸರು ಮೊದಲು ತನಿಖೆ ನಡೆಸಿದರು. ಮಹಿಳೆ ಆ ಒಂದು ಆತ್ಮಹತ್ಯೆ ಕೇಸ್ ಆತ್ಮಹತ್ಯೆಯಾಗಿ ಮುಗಿತಾ ಇದ್ದಂತಹ ಪ್ರಕರಣ. ಆದರೆ ಆ ಒಂದು ಹೆಣ್ಣಿನ ಸಹೋದರ ನೀಡಿದ ದೂರಿನಂತೆ ಈ ಒಂದು ತನಿಖೆ ಆರಂಭ ಮಾಡಲಾಗಿತ್ತು. ಆವಾಗ ಇಂತಹ ಒಂದು ಭಯಾನಕ ಸುದ್ದಿ ಹೊರಗಡೆ ಬರ್ತಾ ಇದೆ. ಆ ಒಂದು ಯುವತಿ ವಿದ್ಯಾಭ್ಯಾಸ ಮಾಡ್ತಾ ಇದ್ಲು. ಧರ್ಮಸ್ಥಳ ಗ್ರಾಮದ ಬೊಳಿಯಾರ್ ಗ್ರಾಮದಲ್ಲಿದ್ಲು. ಓಕೆ, ಆ ಒಂದು ಆತ್ಮಹತ್ಯೆಯಲ್ಲಿ ಹಲವು ಊಹಾಪೋಹಗಳು ಹೇಳ್ತಾ ಇದ್ವು. ಅಂದರೆ ಯಾಕಾಗಿ ಆತ್ಮಹತ್ಯೆ ಮಾಡಿಕೊಂಡ್ರು ಸಹೋದರರು, ಅಂದರೆ ಆ ಒಂದು ಯುವತಿಯ ಸಹೋದರ ನೀಡಿದ ಕಂಪ್ಲೇಂಟ್ನಂತೆ ಈ ಒಂದು ಪ್ರಕರಣವನ್ನು ಮತ್ತೆ ತನಿಖೆ ಆರಂಭಿಸಲಾಗಿತ್ತು. ಈ ಮೂಲಕ ಯಾಕಾಗಿ ಆತ್ಮಹತ್ಯೆ ಮಾಡಿಕೊಂಡ್ಲು, ಯಾವ ಉದ್ದೇಶದಿಂದ ಆತ್ಮಹತ್ಯೆ ಮಾಡಿಕೊಂಡ್ರು, ಯಾಕಂದರೆ ಇಂತಹ ನಿಗೂಢ ಸಾವುಗಳು ಹೆಚ್ಚಾಗ್ತಾ ಇರುವಂತಹ ಒಂದು ಪರಿಸ್ಥಿತಿ, ಯುವತಿಯರ, ಹೆಣ್ಣು ಮಕ್ಕಳ, ಮಹಿಳೆಯರ ಇಂತಹ ಸಾವುಗಳು, ನಿಗೂಢವಾದಂತಹ ಸಾವುಗಳ ಹಿಂದೆ ಇನ್ಯಾವುದೋ ರಹಸ್ಯಗಳು ಇರ್ತವೆ ಅನ್ನುವಂತಹ ಊಹಾಪೋಹಗಳಿಗೆ ಖಂಡಿತವಾಗಿಯೂ ತೆರೆ ಬಿದ್ದಂತಾಗಿದೆ. ಸೊ ಇದು ಕೊನೆಗೂ ಆ ಒಂದು ಟ್ವಿಸ್ಟನ್ನು ಭೇದಿದಂತಹ ಪೊಲೀಸರಿಗೆ ಕಂಗ್ರಾಟ್ಸನ್ನು ಹೇಳಬೇಕು. ಆ ಒಂದು ವಾರ್ತೆ ಕಡೆ ನಾವು ನೋಡ್ತಾ ಹೋಗೋಣ. ಆ ಒಂದು ಯುವತಿ ಕಲಿತಾ ಇದ್ಲು. ಓಕೆ, ಏರೋಸ್ಪೇಸ್ ಉದ್ಯೋಗ ಆಕಾಂಕ್ಷಿ, 22 ವಯಸ್ಸು. ಆ ಒಂದು 22 ವಯಸ್ಸಿನ ಯುವತಿ ನಿಗೂಢವಾಗಿ ಸಾವನ್ನು ಅಪ್ಪಿದ್ಲು. ಕೊನೆಗೂ ಆ ಒಂದು ಸಾವಿನ ರಹಸ್ಯವು ಇವತ್ತು ಬ್ರೇಕಿಂಗ್ ನ್ಯೂಸ್ ಆಗಿ ಬರ್ತಾ ಇದೆ. ಮೇ 17ರಂದು ಪಂಜಾಬ್ನಲ್ಲಿ ಧರ್ಮಸ್ಥಳದ ಗ್ರಾಮದ ಬೊಳಿಯಾರ್ ಸುರೇಂದ್ರ ಮತ್ತು ಸಿಂಧೂದೇವಿ ದಂಪತಿ ಪುತ್ರಿ ಏರೋಸ್ಪೇಸ್ ಉದ್ಯೋಗಿ ಆಕಾಂಕ್ಷಿ 22 ವಯಸ್ಸು ನಿಗೂಢವಾಗಿ ಸಾವನ್ನಪ್ಪಿದ್ದು, ಇದೀಗ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಸರ್ಟಿಫಿಕೇಟ್ ಪಡೆಯಲು ಹೋದಂತಹ ಆಕೆ ತಾನು ಕಲಿತ ಫಗ್ವಾರ LPU ಕಾಲೇಜಿನ ಮಹಡಿಯಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತೂ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದರು. ಓಕೆ, ಕಾಲೇಜಿಗೆ ಹೋದ ಆಕೆ ಅಲ್ಲಿನ ಕೇರಳ ಮೂಲದ ಪ್ರಾಧ್ಯಾಪಕರನ್ನು ಭೇಟಿ ಮಾಡಲು ಹೋಗಿದ್ದು, ಈ ವೇಳೆ ಅವರಿಬ್ಬರ ನಡುವೆ ಜಗಳ ನಡೆದಿದೆ. ಬಳಿಕ ಆಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ಪೊಲೀಸರು ಪ್ರಾಥಮಿಕ ವರದಿಯಲ್ಲಿ ತಿಳಿಸಿದ್ದಾರೆ.
ಸೊ ಒಂದು ಆತ್ಮಹತ್ಯೆ ಪ್ರಕರಣ ಅಂತಾನೆ ಇಲ್ಲಿ ಏನು ಮಾಡಿತ್ತು, ಮೊದಲು ಪ್ರಕರಣ ದಾಖಲಾಗಿತ್ತು. ಆಕೆ ಅಣ್ಣ ಆಕರ್ಷ್ ನಾಯರ್ ನೀಡಿದ ದೂರಿನಂತೆ ಪ್ರಾಧ್ಯಾಪಕರ ವಿರುದ್ಧ ಪ್ರಕರಣ ಇವಾಗ ದಾಖಲಾಗಿದೆ. ಆಕೆಯ ಮೃತದೇಹ ಮರಣೋತ್ತರ ಪರೀಕ್ಷೆ ಇಂದು ನಡೆಯಲಿದ್ದು, ಬಳಿಕ ದೇಹವನ್ನು ಊರಿಗೆ ಕರೆತರಲಾಗುವುದು ಎನ್ನುವಂತಹ ಒಂದು ಮಾಹಿತಿ ಸದ್ಯಕ್ಕೆ ಇದೆ. ಓಕೆ, ಧರ್ಮಸ್ಥಳದ 22 ವಯಸ್ಸಿನ ಯುವತಿ ಪಂಜಾಬ್ನಲ್ಲಿ ಕಲಿತಾ ಇದ್ಲು. ಪಂಜಾಬ್ನಲ್ಲಿ ಏರೋಸ್ಪೇಸ್ ಆ ಒಂದು ಉದ್ಯೋಗಾಕಾಂಕ್ಷ ಆ ಒಂದು ಇದು ಏನು ವಿದ್ಯಾರ್ಥಿ ಆಗಿದ್ದು, 22 ವಯಸ್ಸಿನ ಆ ಒಂದು ಯುವತಿ ಕೊನೆಯದಾಗಿ ಸರ್ಟಿಫಿಕೇಟ್ ಪಡೆಯಲು ಅಂತ ಪ್ರಾಧ್ಯಾಪಕರ ಬಳಿ ಹೋಗ್ತಾರೆ. ತಾನು ಕಲಿತಂತಹ ಫಗ್ವಾರ LPU ಕಾಲೇಜಿನ ಆ ಒಂದು ಕಾಲೇಜಿಗೆ ಹೋದಂಥ ಸಂದರ್ಭದಲ್ಲಿ ಕೇರಳದ ಪ್ರಾಧ್ಯಾಪಕ ಯಾರು ಆತನ ಜೊತೆಗೆ ಏನೋ ವಾಗ್ವಾದ ಆಗುತ್ತೆ, ಗಲಾಟೆ ಆಗುತ್ತೆ ಅಂತ ಹೇಳಿ ಆ ನಂತರ ಮಹಡಿ ಮೇಲಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. 2 ದಿವಸಗಳ ಮೊದಲೇ ಒಂದು ವಿಚಾರ ನಡೆದಿತ್ತು. ಆದರೆ ಇವತ್ತು ಆ ಒಂದು ಪ್ರಕರಣದ ಬಗ್ಗೆ ಮಹತ್ವದ ಮಾಹಿತಿ ಹೊರಗಡೆ ಬಂದಿದೆ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.